ಸಾರ್ವಜನಿಕ ಶಿಕ್ಷಣ ಉಳಿವಿಗಾಗಿ ಹಾಗೂ ಹಾಸ್ಟೆಲ್ ಬಲವರ್ಧನೆಗಾಗಿ ಎಸ್ಎಫ್ಐ ಸಂಘಟನೆಯಿಂದ ರಾಜ್ಯ ಮಟ್ಟದ ಶೈಕ್ಷಣಿಕ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. davanagere ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಆರಂಭವಾದ ಶೈಕ್ಷಣಿಕ ಜಾಥಾವು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನವರೆಗೆ ಸಾಗಿತು. ವಿದ್ಯಾರ್ಥಿ ನಿಲಯದಲ್ಲಿ ಮೂಲಭೂತ ಸೌಕರ್ಯಗಳು ಸೇರಿದಂತೆ ಸಾರ್ವಜನಿಕ ಶಿಕ್ಷಣ ಉಳಿವಿಗಾಗಿ ಶೈಕ್ಷಣಿಕ ಜಾಥಾವನ್ನು ಹಮ್ಮಿಕೊಂಡಿದ್ದು, ಶೈಕ್ಷಣಿಕ ಜಾಥಾದಲ್ಲಿ ಎಸ್ಎಫ್ಐ ರಾಜ್ಯ ಸಮಿತಿಯವರು ನೂರಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು.
ಇದ್ದೀವಿ. ಹಾಗಾಗಿ ರಾಜ್ಯದಾದ್ಯಂತ ಹಾಸ್ಟೆಲ್ಗಳ ಮಧ್ಯೆ ಹೋಗಿ ಸರ್ವೆ ಮಾಡ್ತಾ ಇದ್ದೀವಿ. ಹಾಸ್ಟೆಲ್ಗಳ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನು ಸರ್ವೆ ಮಾಡಿ ಹಾಸ್ಟೆಲ್ ಸಮಾವೇಶವನ್ನು ಹಾವೇರಿಯಲ್ಲಿ ಮಾಡೋದ್ರ ಮುಖಾಂತರ ಸರ್ಕಾರ ಕಣ್ಮುಚ್ಚಿ ಕುಂತಿದೆ. ಆ ಸರ್ಕಾರವನ್ನು ಕಣ್ತೆರೆಸಂತ ಕೆಲಸವನ್ನ ಎಸ್ಎಫ್ಐ ಸಂಘಟನೆ ಇದೀವಿ. ಹಾಗಾಗಿ ಇವತ್ತು 13ನೇ ತಾರೀಕು ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ಮುಂದೆ ಡಿಗ್ರಿ ಕಾಲೇಜಲ್ಲಿ ಉದ್ಘಾಟನೆ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಸಂಚರಿಸಿ ಕೊನೆಗೆ 29ನೇ ತಾರೀಕು ಹಾವೇರಿಯಲ್ಲಿ ನಮ್ಮ ಜಾಥಾ ಮುಕ್ತಾಯಗೊಳ್ಳಲಿದೆ. ಅಲ್ಲಿವರ ಪರಿಸ್ಥಿತಿಯನ್ನ ಸರ್ವೆ ಮಾಡೋದ್ರ ಮುಖಾಂತರ, ಅಧ್ಯಯನ ಮಾಡೋದ್ರ ಮುಖಾಂತರ ವರದಿಯನ್ನು ರೆಡಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸಲಿಕ್ಕಿದ್ದೀವಿ. ಆ ಕೆಲಸವನ್ನ ಎಸ್ಎಫ್ಐ ಮಾಡುತ್ತೆ, ಈ ಜಾಥಾ ಮಾಡುತ್ತೆ. ಆ ಎಲ್ಲ ಉದ್ದೇಶಕ್ಕಾಗಿ ಈ ಜಾಥಾವನ್ನ ಮಾಡ್ತಾ ಇದೀವಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ನಾನು ಬಂಧುಗಳೇ. ಹಾಗಾಗಿ ತಾವುಗಳು ಇಲ್ಲಿ ಬಂದು ಉದ್ಘಾಟನೆಗೆ, ಪ್ರಾರಂಭಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀರಿ. ನಿಮಗೆಲ್ಲರಿಗೂ davanagere ನಗರದ ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಇನ್ಕಿಲಾಬ್ ಜಿಂದಾಬಾದ್, ಎಸ್ಎಫ್ಐ ಜಿಂದಾಬಾದ್.
ಸಾರ್ವಜನಿಕ ಶಿಕ್ಷಣ ಉಳಿಸಲೇಬೇಕು,
30 ಜನ ಬರ್ತಾರೆ, 30 ಜನ ಇದ್ದಾರೆ ವೆಹಿಕಲ್ಲು.
ಶಿಕ್ಷಣ ಉಳಿಸಲೇಬೇಕು.
ಎಲ್ಲ ಸೇರ್ಕೊಂಡು ಇಲ್ಲಿಂದ ಜಾಥಾ ಅದು ಅಲ್ಲಿ ಇದಕ್ಕೆ ಹೋಗಿ ಗೌರ್ಮೆಂಟ್ ಡಿಗ್ರಿ ಕಾಲೇಜಿಗೆ ಅಲ್ಲಿ ಜಾಥಾ ಮುಗಿಸ್ಕೊಂಡು ಬರ್ತಾರೆ ಅವ್ರು.
ಹಾಸ್ಟೆಲ್ ಬಲವರ್ಧನೆಗಾಗಿ ನಡೀತಕ್ಕಂಥ ಜಾಥಾ ಯಶಸ್ವಿಯಾಗಲಿ. ಸಾರ್ವಜನಿಕ ಶಿಕ್ಷಣ ಉಳಿವಿಗಾಗಿ ಮತ್ತು ಹಾಸ್ಟೆಲ್ ಬಲವರ್ಧನೆಗಾಗಿ ನಡೀತಕ್ಕಂಥ ರಾಜ್ಯ ಮಟ್ಟದ ಇನ್ಕಿಲಾಬ್ ಜಿಂದಾಬಾದ್.
ಹಾಂ ಹಾಂ
ರಾಜ್ಯದ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ವಿರುದ್ಧ ನಡೀತಕ್ಕಂಥ ಜಾಥಾ ಯಶಸ್ವಿಯಾಗಲಿ.
ಏನಣ್ಣಯ್ಯ?
ಶೈಕ್ಷಣಿಕ ಜಾಥಾ ಯಶಸ್ವಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು.
ಅಂಬೇಡ್ಕರ್ ಸರ್ಕಲ್, ಜಯದೇವ್ ಸರ್ಕಲ್. ಅಲ್ಲ ಅಲ್ಲ, ಜಯದೇವ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್.
ಇನ್ಕಿಲಾಬ್ ಜಿಂದಾಬಾದ್. ಎಲ್ಲ ಪದವಿ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ವಿತರಣೆ ಮಾಡಲೇಬೇಕು. ಬೇಕೇ ಬೇಕು. ವಿದ್ಯಾರ್ಥಿಗಳ ಜ್ವಲಂತ ಸಮಸ್ಯೆಗಳ ವಿರುದ್ಧ ನಡೀತಕ್ಕಂಥ ಸಾರ್ವಜನಿಕ ಶಿಕ್ಷಣ ಉಳಿಯಲಿ, ಸಾರ್ವಜನಿಕ ಶಿಕ್ಷಣ ಉಳಿಯಲಿ. ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್.